ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಂಜಲಿ. ನಾನು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮಣ್ಣು ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತೇನೆ. ನಮ್ಮ ಈ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮೇಜರಾಗಿ ಮಾಡ್ತಕ್ಕಂಥದ್ದು ಒಂದು ಮ ರೈತರ ಮಣ್ಣು ಪರೀಕ್ಷೆಯ ಮಣ್ಣು ಪರೀಕ್ಷೆ ಮಾಡುವಂಥದ್ದು. ಏನಪ್ಪ ಮಾಡ್ತೀವಿ ನಾವು ಈ ಲ್ಯಾಬೊರೇಟರಿನಲ್ಲಿ ಅಂತಂದ್ರೆ, ಈ ರೈತರು ಮಣ್ಣುಗಳನ್ನ ತಂದು ಕೊಡ್ತಾರೆ. ಅವರು ತೆಗಿಬೇಕಾದ್ರೆ ನಾವು ಯಾವಾಗಲೂ ಮಣ್ಣು ಮಾದರಿ ತೆಗಿಬೇಕಾ ತೆಗಿಬೇಕಾದ್ರೇನೆ ಹೇಳಿರ್ತೀವಿ, ಜಾಸ್ತಿ ತೇವಾಂಶ ಇದ್ದಾಗ ಆ ಮಣ್ಣನ್ನ ತೆಗಿಬೇಡಿ, ಯಾವಾಗ್ಲೂ ಒಣಗಿರುವಂತ ಸ್ಥಿತಿನಲ್ಲಿದ್ದಾಗ ಮಣ್ಣು ಮಾದರಿನ ತೆಗೀರಿ ಅಂತ. ಆದ್ರೂ ಕೆಲವರು ಹಸಿ ಇದ್ದಾಗ್ಲೇ ಮಣ್ಣು ಮಾದರಿನ ತೆಗ್ದಿರ್ತಾರೆ. ಮೊದಲು ಅವರು ಬಂದಂತಹ ರೈತರಲ್ಲಿ ಅವರು ಯಾವ ಬೆಳೆ ಬೆಳೀತಿದ್ರು, ಎಷ್ಟು ದಿನ ಆಗಿದೆ ಗೊಬ್ಬರ ಹಾಕಿ, ಅವ್ರದ್ದು ಸರ್ವೆ ನಂಬರ್ ಏನು, ಅವರ ಬೆಳೆ ಉದ್ದೇಶ ಏನು, ಈ ರೀತಿಯ ಒಂದು ಕೆಲವು ಮಾಹಿತಿಗಳನ್ನ ನಾವು ರೈತರಿಂದ ಮೊದಲು ತೆಗೆದುಕೊಳ್ತೀವಿ. ತೆಗೆದುಕೊಂಡಾದ್ಮೇಲೆ ಅವ್ರು ಯಾವ ಯಾವ ಉದ್ದೇಶದಿಂದ ಈ ಮಣ್ಣು ಪರೀಕ್ಷೆ ಮಾಡಿದ್ರೆ, ಕೆಲವ್ರು ಏನ ಮಾಡ್ತಾರೆ, ಈ ಡ್ರಿಪ್ಪಿಗೆಲ್ಲ ಕೊಡ್ಲೇಬೇಕಾದ್ರೆ ಸಬ್ಸಿಡಿಗೋಸ್ಕರ ಅಷ್ಟೇ ಮಾಡ್ತಿರ್ತಾರೆ. ಆ ಅಂಥವ್ರಿಗೆ ನಾವು ಜಾಸ್ತಿ ಲಘು ಪೋಷಕಾಂಶಗಳು ಅವೆಲ್ ಅವುಗಳನ್ನೆಲ್ಲ ಮಾಡಿಸಿ ಅಂತ ಸಜೆಸ್ಟ್ ಮಾಡೋದಿಲ್ಲ. ಅಂಥವ್ರು ಇದ್ದವ್ರ ಕಡೆಗೆ ಮೇಜರಾಗಿ ನಾವು ನೋಡ್ತಕ್ಕಂಥ ರಸಸಾರ, ಈಸಿ, ಆ ಸಾವಯವ ಅಂಶ ಮತ್ತೆ ಎನ್ ಪಿ ಕೆ ಮಾಡಿಸ್ಕೊಂಡು ತಗೊಂಡೋಗಿ ಸಾಕು ಅಂತ ಹೇಳ್ತೀವಿ. ಯಾ ಕೆಲವರು ರೈತರು ಮೆಜಾರಿಟಿ ಈಗ ಬರ್ತಿರೋದಂದ್ರೆ ಎಲ್ಲರ ಕಡೆನೂ ಅವೇರ್ನೆಸ್ ಕ್ರಿಯೇಟ್ ಆಗಿರೋದ್ರಿಂದ ಪ್ರತಿಯೊಬ್ಬ ರೈತರು ಸಹ ಈ ಪರೀಕ್ಷಾ ಕೇಂದ್ರಕ್ಕೆ ಬಂದು ಲಘು ಪೋಷಕಾಂಶಗಳ ಪ್ರಮಾಣ ಎಷ್ಟಿದೆ, ನಮ್ಮ ಮಣ್ಣಿನ ಆರೋಗ್ಯ ಹೇಗಿದೆ ಅನ್ನೋದು ತಿಳ್ಕೊಳ್ಳೋಕ್ಕೋಸ್ಕರ ಬರ್ತಕ್ಕಂಥವ್ರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿದೆ. ಆದ್ರಿಂದ ಆ ರೀತಿ ಬಂದಂತಹ ರೈತರಿಗೆ ಸಂಪೂರ್ಣ ಮಾಹಿತಿ, ಆ ಮಣ್ಣಿನಲ್ಲಿರ್ತಕ್ಕಂಥ ಎಲ್ಲಾ ಪೋಷಕಾಂಶಗಳ ಪ್ರಮಾಣ ಎಷ್ಟಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಸಂಪೂರ್ಣ ಮಾ ಪರೀಕ್ಷೆ ಮಾಡಿಸಿ ಅಂತ ನಾವು ಆ ರೈತರಿಗೆ ಸಲಹೆ ನೀಡ್ತೀವಿ. ಅದರ ಆಧಾರದ ಮೇಲೆ ಅವರ ಏನು ಉದ್ದೇಶ ಅವೆಲ್ಲನೂ ನಾವು ಬೇಸಿಕ್ ಏನೇನು ಬೇಕು ನಮಗೆ ಮಾಹಿತಿ ಅವೆಲ್ಲನೂ ಆ ರೈತರಿಂದ ನಾವು ತೆಗೆದುಕೊಳ್ತೀವಿ. ಅದನ್ನ ಒಂದು ನಾವು ರಿಜಿಸ್ಟರ್ ಅಲ್ಲಿ ಬರ್ದಿಟ್ಕೊಂಡಿರ್ತೀವಿ. ಜೊತೆಗೆ ಅವರು ತಂದಂತಹ ಮಣ್ಣಿನ ಸ್ಥಿತಿ ನೋಡಿ, ಆ ಮಣ್ಣು ಏನಾರ ಪೂರ್ತಿ ಒಣಗಿದ್ರೆ ನಾವು ಡೈರೆಕ್ಟ್ ಆಗಿ ನೆಕ್ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ ಅದನ್ನ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಅಥವಾ ಆ ಮಣ್ಣಿನಲ್ಲಿ ಏನಾದ್ರೂ ತೇವಾಂಶ ಇದ್ರೆ ಅಂತಹ ಮಣ್ಣುಗಳನ್ನ ನಮ್ಮ ಹೊರಗಡೆ ನಾವು ಒಣಗ್ಲಿಕ್ಕೆ ಒಂದು ಸ್ವಲ್ಪ ಜಾಗ ಮಾಡ್ಕೊಂಡಿದೀವಿ. ಆ ಜಾಗದಲ್ಲಿ ನೆರಳಿನಲ್ಲೇ ಆ ಮಣ್ಣನ್ನ ಒಣಗಿಸ್ತೀವಿ. ಆ ಮಣ್ಣು ಚೆನ್ನಾಗಿ ಒಣಗಿದ ನಂತರ ನಮ್ಗೆ ಆ ಮಣ್ಣನ್ನ ನಾವು ಆ ಮಣ್ಣಿನ ಕಣಗಳು ಬೇರೆ ಮಾಡ್ಕೋತೀವಿ. ಈಗ ಜೇಡಿ ಕಣ, ಮರಳಿನ ಕಣ ಅಂತ ಏನೇನು ವಿಧಗಳು ಹೇಳ್ತೀವಿ, ಆ ರೀತಿಯ ಮಣ್ಣನ್ನ ಚೆನ್ನಾಗಿ ಕುಟ್ಟಿ ಚೆನ್ನಾಗಿ ಕುಟ್ಟಿ ಈ ರೀತಿಯ ಎರಡು ಎಮ್ ಎಮ್ ಸೀವ್ ಬರುತ್ತೆ. ಆ ಸೀವಲ್ಲಿ ನಾವು ಆ ಮಣ್ಣಿನ ಜರಡಿ ಮಾಡ್ಕೊಳ್ತೀವಿ. ಆ ಬಂದಂತ ಕೆಳಗಡೆ ಏನ್ ಮಣ್ಣು ಬರುತ್ತೋ ಆ ಮಣ್ಣನ್ನ ಆ ಮಣ್ಣಿನ ರಾಸಾಯನಿಕ ಗುಣಧರ್ಮಗಳನ್ನ ನೋಡ್ಲಿಕ್ಕೆ ಬಳಸ್ಕೋತೀವಿ. ಕೆಲವು ಕಡೆ ಏನಾಗ್ತದೆ, ಮಣ್ಣಿನ ರಾಸಾಯನಿಕ ಗುಣಧರ್ಮಗಳ ಜೊತೆಗೆ ಭೌತಿಕ ಗುಣಧರ್ಮಗಳನ್ನು ನೋಡ್ತಾರೆ. ಆ ಮಣ್ಣಿನಲ್ಲಿ ಜೇಡಿ ಕಣ ಎಷ್ಟಿದೆ, ಮರಳಿನ ಕಣ ಎಷ್ಟಿದೆ, ಆ ನೀರನ್ನ ಎಷ್ಟು ಹಿಡಿದಿಟ್ಕೊಳ್ಳುತ್ತೆ, ಆ ರೀತಿ ಬೇರೆ ಬೇರೆ ಭೌತಿಕ ಗುಣಧರ್ಮಗಳನ್ನು ನೋಡ್ತವೆ. ಬಟ್ ನಮ್ಮ ಈ ಮಣ್ಣಿನ ಪರೀಕ್ಷಾ ಕೇಂದ್ರದಲ್ಲಿ ಮಣ್ಣಿನ ರಾಸಾಯನಿಕ ಗುಣಧರ್ಮಗಳ ವಿಶ್ಲೇಷಣೆಗೆ ಆದ್ಯತೆ ನೀಡಿರೋದ್ರಿಂದ ಬಂದಂತ ಮಣ್ಣನ್ನ ಈ ರೀತಿಯ ಜರಡಿ ಮಾಡ್ಕೊಂಡು ಬ ಆ ಮಣ್ಣನ್ನ ನಾವು ಈ ರೀತಿ ಇಟ್ಕೋತೀವಿ. ಈ ರೀತಿ ಇಟ್ಕೊಂಡು ಏನ್ ಮಾಡ್ತೇವೆ, ಪ್ರತಿಯೊಂದು ಪೋಷಕಾಂಶಗಳನ್ನ ಮಾಡ್ತಾ ಹೋಗ್ತೀವಿ. ಮೊದಲಿಗೆ ಬೇಸಿಕ್ ಆಗಿ ನಾವು ಮೊದಲು ನೋಡುವಂಥದ್ದು ಮಣ್ಣಿನ ರಸಸಾರ. ಅದಕ್ಕೆ ಬೇಕಾದಂತ ಕ್ವಾಂಟಿಟಿ ಒಂದಿಷ್ಟು ಟೂ ಪಾಯಿಂಟ್ ಫೈವ್ ರೇಷಿಯೋದಲ್ಲಿ ಮಣ್ಣು ಮತ್ತೆ ನೀರನ್ನ ಬಳಸ್ಕೊಂಡು ಆ ಇಂಟರ್ಮಿಟೆಂಟ್ ಅಂದ್ರೆ ಬಿಟ್ಟು ಬಿಟ್ಟು ಆ ಮಣ್ಣನ್ನ ತಿರುವಿ ಅದಕ್ಕೆ ಇರ್ತಕ್ಕಂಥ ಮಣ್ಣಿನ ಪಿ ಎಚ್ ಮೀಟರ್ ಅಂತ ಏನಿದೆ ಅದರಲ್ಲಿ ನಾವು ಮಣ್ಣಿನ ರಸಸಾರನ ಮೊದಲಿಗೆ ನೋಡ್ತೀವಿ. ಅದರ ಆಧಾರದ ಮೇಲೆ ಅದು ಆಮ್ಲೀಯ ಮಣ್ಣ ಅಥವಾ ತಟಸ್ಥ ಸ್ಥಿತಿಯಲ್ಲಿ ಇದೆಯಾ ಅದರ ರಸಸಾರ ಅಥವಾ ಕ್ಷಾರ ಗುಣವನ್ನು ಹೊಂದಿದೆಯಾ ಅನ್ನೋದನ್ನ ಮೊದಲು ನಾವು ನಿರ್ಧಾರ ಮಾಡ್ಕೋತೀವಿ. ತದನಂತರ ಅದರಲ್ಲಿರ್ತಕ್ಕಂಥ ಉಪ್ಪಿನ ಅಂಶ ಎಷ್ಟಿದೆ ಅನ್ನೋದು ಸಹ ನಮ್ಮ ಈ ಪರೀಕ್ಷಾ ಕೇಂದ್ರದಲ್ಲಿ ನೋಡ್ತೀವಿ. ಅದನ್ನ ನೋಡ್ಲಿಕ್ಕೆ ಇ ಸಿ ಮೀಟರ್ ಅಂತ ಹೇಳ್ತೀವಿ, ಇ ಸಿ ಬ್ರಿಡ್ಜ್ ಅಂತ ಹೇಳ್ತೀವಿ. ಆ ಇನ್ಸ್ಟ್ರೂಮೆಂಟ್ ಅನ್ನ ಬಳಸ್ಕೊಂಡು ಆ ಮಣ್ಣಿನಲ್ಲಿ ಇರತಕ್ಕಂಥ ಉಪ್ಪಿನ ಅಂಶ ಎಷ್ಟಿದೆ ಅನ್ನೋದನ್ನು ಸಹ ನೋಡ್ತೀವಿ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಜಾಸ್ತಿ ಇತ್ತೀಚಿನ ದಿನಗಳಲ್ಲಿ ಸಾವಯವ ಅಂಶ ಎಷ್ಟಿದೆ ಅನ್ನೋದನ್ನ ತಿಳ್ಕೊಳ್ಳೋಕೆ ರೈತರು ಹೆಚ್ಚು ಆ ಆಸಕ್ತಿನ ವಹಿಸ್ತಾರೆ. ಅದರಿಂದ ಆ ಮಣ್ಣಿನ ಆ ಸಾವಯವ ಅಂಶ ಎಷ್ಟಿದೆ ಅಥವಾ ಸಾವಯವ ಇಂಗಾಲ ಎಷ್ಟಿದೆ ಅಂತ ನೋಡ್ಲಿಕ್ಕೆ ನಾವು ಟೈಟ್ರಿಮೆಟ್ರಿಕ್ ಮೆಥಡ್ ಅಂತ ಬಳಸ್ತೀವಿ. ಆ ಆಧಾರದ ಮೇಲೆ ನಾವು ಬಂದಂತ ಮಣ್ಣನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿದಂಥದ್ದು ಮತ್ತೆ ಇನ್ನೊಂದು ಆ ಜರಡಿಯಲ್ಲಿ point two M M C ಅಂತ ಸಿಗುತ್ತೆ. ಅದರಲ್ಲಿ ನಾವು ಜರಡಿ ಮಾಡಿಕೊಂಡು ಅದರಲ್ಲಿ ಒಂದು ಒಂದು ಪಾಯಿಂಟ್ ಫೈವ್ ಇಂದ ಒಂದು ಗ್ರಾಮ್ ಅಷ್ಟು ಏನ್ ಬರುತ್ತೋ ಅಷ್ಟು ಮಣ್ಣನ್ನು ತೆಗೆದುಕೊಂಡು ಅದರಲ್ಲಿ ಟೈಟ್ರಿಮೆಟ್ರಿಕ್ ಮೆಥಡ್ ಅಲ್ಲಿ ನಾವು ಆ ಸಾವಯವ ಇಂಗಾಲದ ಪ್ರಮಾಣ ಎಷ್ಟಿದೆ ಅನ್ನೋದನ್ನ ನೋಡ್ತೀವಿ. ಆಗ್ಲೇ ಹೇಳ್ದಾಗೆ ರಸಸಾರ, ಇ ಸಿ ಅಂದ್ರೆ ಉಪ್ಪಿನಂಶ ಎಷ್ಟಿದೆ, ಅದ್ರ ಜೊತೆಗೆ ಬೇಸಿಕ್ ಆಗಿ ನೋಡ್ತಕ್ಕಂಥದ್ದು ಸಾವಯವ ಇಂಗಾಲ. ಅದ್ರ ಜೊತೆಗೆ ಪ್ರಧಾನ ಪೋಷಕಾಂಶಗಳು ಅಂತ ಏನ್ ಹೇಳ್ತೀವಿ, ಸಾರಜನಕ, ರಂಜಕ, ಪೊಟ್ಯಾಶ್ ಅಂತ, ಅದನ್ನು ಸಹ ನಾವು ಈ ಮಣ್ಣಿನ ಪರೀಕ್ಷಾ ಕೇಂದ್ರದಲ್ಲಿ ನೋಡ್ತೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಸೆಕೆಂಡರಿ ನ್ಯೂಟ್ರಿಯೆಂಟ್ ಅಂತ ಹೇಳ್ತೀವಿ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತೆ ಸಲ್ಫರ್. ಅದಕ್ಕೆ ತಕ್ಕನಾದ ಪ್ರೋಸೆಸ್ಗಳಿದಾವೆ. ಸ್ಟ್ಯಾಂಡರ್ಡ್ ಮೆಥಡ್ಸ್ ಏನಿದೆ ಅದನ್ನ ಬಳಸ್ಕೊಂಡು ನಾವು ಈ ಪರೀಕ್ಷಾ ಕೇಂದ್ರದಲ್ಲಿ ಆ ಆ ಅಂಶಗಳು ಎಷ್ಟಿದೆ ಅನ್ನೋದನ್ನು ಸಹ ನಾವು ನೋಡ್ತೀವಿ. ಅದ್ರ ಜೊತೆಗೆ ಮು ಲಘು ಪೋಷಕಾಂಶಗಳು ಜಿಂಕ್ ಇರ್ಬೋದು, ಐರನ್ ಇರ್ಬೋದು, ಮ್ಯಾಂಗನೀಸ್ ಇರ್ಬೋದು, ಬೋರಾನ್ ಕಂಟೆಂಟ್ ಇರ್ಬೋದು, ಆ ಲಘು ಪೋಷಕಾಂಶಗಳನ್ನು ಸಹ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ನಾವು ಪರೀಕ್ಷೆ ಮಾಡ್ತೇವೆ. ಪರೀಕ್ಷೆ ಆದ ನಂತರ ಈಗ ನಾವು ಆಗ್ಲೇ ಹೇಳ್ದಾಗೆ ಎಲ್ಲಾ ಪೋಷಕಾಂಶಗಳ ಪ್ರಮಾಣ ಎಷ್ಟೆಷ್ಟಿದೆ ಅನ್ನೋದನ್ನ ನಾವು ಮೊದಲು ತಿಳ್ಕೊತೀವಿ. ತಿಳ್ಕೊಂಡ್ ಆದ್ಮೇಲೆ ಅದರ ಆಧಾರದ ಮೇಲೆ ನಾವು ಪರೀಕ್ಷಾ ಮಾಹಿತಿ ಚೀಟಿ ಅಂತ ಏನ್ ಹೇಳ್ತೀವಿ ಅಂದ್ರೆ ಆ ಮಣ್ಣಿನ ಗುಣಧರ್ಮಗಳ ತಿಳಿಸುವಂತಹ ಚೀಟಿ. ಅದರಲ್ಲಿ ಸಾರಜನಕ ಎಷ್ಟಿದೆ, ರಂಜಕ ಎಷ್ಟಿದೆ, ಮತ್ತೆ ಪೊಟ್ಯಾಶ್ ಅಂಶ ಎಷ್ಟಿದೆ, ಮಧ್ಯಮ ಸ್ಥಿತಿಯಲ್ಲಿ ಇದೆಯಾ, ಅಥವಾ ಆ ಮಣ್ಣಿನಲ್ಲಿ ನಮ್ಗೆ ಏನ್ ಮಾಡಿರ್ತಾರೆ, ಒಂದು ನಿರ್ದಿಷ್ಟ ಪ್ರಮಾಣದಕ್ಕಿಂತ ಕಡಿಮೆ ಇದ್ದಾಗ ಅದನ್ನ ಆ ಕೊರತೆ ಇದೆ ಅಂತ ಹೇಳ್ತೀವಿ. ಮಧ್ಯಮ ಸ್ಥಿತಿಯಲ್ಲಿದ್ರೆ ಒಂದು ಪ್ರಮಾಣ ಇರುತ್ತೆ, ಅದಕ್ಕಿಂತ ಜಾಸ್ತಿ ಆದ್ರೆ ಆ ಮಣ್ಣಿನಲ್ಲಿ ಆ ಪೋಷಕಾಂಶದ ಲಭ್ಯತೆ ಜಾಸ್ತಿ ಇದೆ ಅಂತ ಹೇಳ್ತೀವಿ. ಈ ರೀತಿ ಪ್ರತಿಯೊಂದು ಪೋಷಕಾಂಶಗಳಿಗೂ ಸಹ ಒಂದು ಮಿತಿಯನ್ನ ನಿರ್ಧಾರ ಮಾಡ್ಕೊಂಡಿರ್ತೀವಿ. ಅದರ ಆಧಾರದ ಮೇಲೆ ಆ ಮಣ್ಣಿನ ಆ ಸ್ಥಿತಿನ ನಾವು ಮನದಟ್ಟು ಮಾಡ್ಕೊಳ್ತೀವಿ. ಒಂದು ಆಗ್ಲೇ ಹೇಳಿದ್ರೆ ರಸಸಾರ ನೋಡ್ತೀವಿ, ಆಮ್ಲೀಯನ, ತಟಸ್ಥನ ಅಥವಾ ಕ್ಷಾರೀಯನ. ಉಪ್ಪಿನಂಶ ನೋಡ್ಕೋತೀವಿ, ಉಪ್ಪಿನಂಶ ಎಷ್ಟಿದೆ, ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ ನಿರ್ಧಾರ ಮಾಡ್ತೀವಿ. ಸಾವಯವ ಇಂಗಾಲದ ಪ್ರಮಾಣ ನೋಡ್ತೀವಿ, ಅದನ್ನು ಸಹ ಆ ಮಧ್ಯಮ ಸ್ಥಿತಿಯಲ್ಲಿ ಇದೆಯಾ ಅಥವಾ ಕಡಿಮೆ ಇದೆಯಾ ಅಥವಾ ಜಾಸ್ತಿ ಇದೆಯಾ ಅನ್ನೋದನ್ನ ನಿರ್ಧಾರ ಮಾಡ್ತೀವಿ. ಅದಾದ್ಮೇಲೆ ತುಂಬಾ ನಮಗೆ ಪ್ರಾಮುಖ್ಯತೆ ಕೊಡುವಂಥದ್ದು ಈ ಪ್ರಧಾನ ಪೋಷಕಾಂಶಗಳ ಪ್ರಮಾಣ ಮತ್ತೆ ಲಘು ಪೋಷಕಾಂಶಗಳ ಪ್ರಮಾಣ ಮಣ್ಣಲ್ಲಿ ಎಷ್ಟಿದೆ ಅಂತ. ಅವ್ರ ಮಣ್ಣಿನಲ್ಲಿ ಪರೀಕ್ಷೆ ಮಾಡಾದ್ಮೇಲೆ ಆ ಸಾರಜನಕದ ಪ್ರಮಾಣ, ರಂಜಕದ ಪ್ರಮಾಣ ಎಲ್ಲ ನೋಡಿ ಮಧ್ಯಮ ಸ್ಥಿತಿಯಲ್ಲಿದೆಯಾ ಅಥವಾ ಕೊರತೆ ಸ್ಥಿತಿಯಲ್ಲಿದೆಯಾ ಅಂತ ನಾವು ನಿರ್ಧಾರ ಮಾಡ್ಕೋತೀವಿ. ನಿರ್ಧಾರ ಮಾಡ್ಕೊಂಡ್ ಆದ ಮೇಲೆ ಅವ್ರ ಮಣ್ಣಿನಲ್ಲಿ ಕೊರತೆ ಇರ್ತಕ್ಕಂಥ ಪೋಷಕಾಂಶಗಳನ್ನ ನಾವು ಕೊಡ್ತಕ್ಕಂಥ ಗೊಬ್ಬರದಲ್ಲಿ ಮೊದಲನೇದಾಗಲೇ ಆಮ್ಲೀಯ ಗುಣ, ಆಮ್ಲೀಯ ಕ್ಷಾರ ಅಥವಾ ತಟಸ್ಥ ನೋಡ್ಕೊಂಡು ಯಾವ ಗೊಬ್ಬರ ಬಳಸ್ಕೋಬೇಕು ಅಂತ ನಿರ್ಧಾರ ಮಾಡಿರ್ತೀವಿ. ಜೊತೆಗೆ ಆ ರಸಸಾರದ ಆಧಾರದ ಮೇಲೆ ಜೊತೆಗೆ ಆ ಮಣ್ಣಿನ ಫಲವತ್ತತೆ ಹೇಳಿದ್ರೆ ಪ್ರಧಾನ ಪೋಷಕಾಂಶ ಅಥವಾ ಲಘು ಪೋಷಕಾಂಶ ಅಥವಾ ದ್ವಿತೀಯ ಪೋಷಕಾಂಶಗಳ ಪ್ರಮಾಣ ನೋಡ್ಕೊಂಡು ಕೊರತೆ ಇರ್ತಕ್ಕಂಥ ಪೋಷಕಾಂಶಗಳನ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತ ನಾವೇ ಅವ್ರು ಯಾವ ಬೆಳೆ ಶಿಫಾರಸ್ ಮಾಡ್ಕೊಂಡಿರ್ತಾರೆ, ನಾವು ಉದ್ದೇಶಿತ ಬೆಳೆ ಅಂತ ತಗೊಂಡಿರ್ತೀವಿ ಅವ್ರ ಹತ್ರ ಮಾಹಿತಿನ, ಆ ಬೆಳೆಗೆ ಅನುಗುಣವಾಗಿ ಯಾವ್ಯಾವ ರಸಗೊಬ್ಬರನ ಎಷ್ಟೆಷ್ಟು ಪ್ರಮಾಣದಲ್ಲಿ ಬಳಸ್ಬೇಕು, ಯಾವಾಗ ಯಾವಾಗ ಕೊಡ್ಬೇಕು, ಈಗ ಮೂವತ್ತು ದಿನಗಳಾದ್ಮೇಲೆ ಕೊಡ್ಬೇಕಾ, ನಲ್ವತ್ತು ದಿನ ಆದ್ಮೇಲೆ ಕೊಡ್ಬೇಕು, ಪ್ರತಿಯೊಂದು ಮಾಹಿತಿಯನ್ನು ಸಹ ನಾವು ಈ ಮಣ್ಣು ಆರೋಗ್ಯ ಚೀಟಿಯಲ್ಲಿ ಅವರಿಗೆ ಕೊಟ್ಟಿರ್ತೀವಿ. ಅದರ ಆಧಾರದ ಮೇಲೆ ಅವರು ಗೊಬ್ಬರನ ಬಳಸ್ಕೊಂಡ್ರೆ ಅವರ ಇಳುವರಿಯಲ್ಲೂ ಉನ್ನತಿನ ಕಾಣ್ಬೋದು, ಜೊತೆಗೆ ಅವರ ಮಣ್ಣಿನ ಆರೋಗ್ಯನೂ ಸಹ ಬಳಸ್ಕೋಬೋದು. ನಾವ್ ಎಲ್ಲರಿಗೂ ಹೇಳ್ಬೇಕಾದ್ರೆ ಮಾಹಿತಿ ಚೀಟಿಯಲ್ಲಿ ಕೊಟ್ಟಿರ್ತೀವಿ ಏನಂತ, ಆ ಈ ಮಣ್ಣಲ್ಲಿ ಕೊರತೆ ಇದೆ, ಈ ಪೋಷಕಾಂಶಗಳನ್ನ ಹಾಕಿ ಅಂತ ಇಲ್ಲಿ ಡೀಟೈಲ್ ಆಗಿ ಕೊಟ್ಟಿರ್ತೀವಿ. ಅದ್ರ ಜೊತೆಗೆ ಮುಂದೆ ನಾವು ಸಾವಯವ ಅಂಶನೂ ಪ್ರತಿ ವರ್ಷ ಯಾವ ಬೆಳೆಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು ಅನ್ನೋದನ್ನು ಕೊಟ್ಟಿರ್ತೀವಿ. ಹೆಚ್ಚಿನ ರೈತರು ಏನ್ ಮಾಡ್ತಾರೆ, ಆ ಮಣ್ಣಿನ ಆರೋಗ್ಯದಲ್ಲಿ ಮೊದಲನೇ ಪಾಯಿಂಟ್ ಏನ್ ನಾವು ಸಾವಯವ ಅಂಶ ಹೇಳಿರ್ತೀವಿ, ಕೊಟ್ಟಿಗೆ ಗೊಬ್ಬರ ಇಷ್ಟ ಹಾಕಿ, ಹಸಿರೆಲೆ ಗೊಬ್ಬರ ಇಷ್ಟ ಹಾಕಿ ಅಂತ ಕೊಟ್ಟಿರ್ತೀವಿ ಪ್ರತಿಯೊಂದು ಬೆಳೆಗೂ. ಅದನ್ನ ನೋಡೋದಿಲ್ಲ ಯಾರನ್ನು. ಎಲ್ಲ ಏನಾಗ್ತಾರೆ, ಡೈರೆಕ್ಟ್ ಆಗಿ ರಾಸಾಯನಿಕ ಗೊಬ್ಬರಗಳು ಎಷ್ಟು ಪ್ರಮಾಣದಲ್ಲಿ ಹೇಳಿದ್ದಾರೆ ಅಷ್ಟು ಪ್ರಮಾಣದಲ್ಲಿ ಹಾಕಿದ್ರೆ ಸಾಕು. ರಾಸಾಯನಿಕ ಗೊಬ್ಬರ ಬಳಸ್ಬೇಕು ಅಂತಂದ್ರೆ ಅದನ್ನ ತಗೊಳ್ಬೇಕು ಅಂತಂದ್ರೆ ಮಣ್ಣಿನಲ್ಲಿ ಸಾವಯವ ಅಂಶ ಚೆನ್ನಾಗಿರ್ಬೇಕು. ಯಾಕಂದ್ರೆ ಸೂಕ್ಷ್ಮಾಣು ಜೀವಿಗಳಿಲ್ದೆ ಇದ್ರೆ ಯಾವುದೇ ರೀತಿಯ ಮಣ್ಣಿನ ಕ್ರಿಯೆಗಳು ಆಗೋದಿಲ್ಲ. ಕ್ರಿಯೆಗಳಾಗ್ಲಿಲ್ಲ ಅಂದ್ರೆ ನಾವ್ ಎಷ್ಟೇ ಗೊಬ್ಬರ ಕೊಟ್ರು ಉಪಯೋಗ ಇರೋದಿಲ್ಲ. ಆದ್ರಿಂದ ಸಾವಯವ ಅಂಶಕ್ಕೆ ಮೊದಲು ಇಂಪಾರ್ಟೆಂಟ್ ಕೊಟ್ಟು ಆ ಸಾವಯವ ಅಂಶನ ಬಳಸಿ ತದನಂತರ ನಾವು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿದ್ರೆ ಏನಾಗುತ್ತೆ, ಅದ್ರದ್ದು ಬಳಸ್ಕೊಳ್ಳುವಂತ ಸಾಮರ್ಥ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರಿಂದ ಮೊದಲು ಅದಕ್ಕೂ ಸಹ ನಾವು ಪ್ರಾಮುಖ್ಯತೆ ಕೊಟ್ಟು ಸಾವಯವ ಅಂಶನೂ ಸಹ ನಾವು ಹಾಕೋಬೇಕು. ಇನ್ನೊಂದು ಹಳೆಯದು ಮೀನ್ಸ್ ಇತ್ತೀಚಿನ ದಿನಗಳಲ್ಲಿ ಭೌತಿಕ ಗುಣಧರ್ಮಗಳನ್ನು ಸಹ ನಾವು ಹೇಳ್ತೀವಿ ಅಂತ ಹೇಳಿ ಕೆಲವು ಪ್ರಯೋಗಾಲಯಗಳಲ್ಲಿ ಭೌತಿಕ ಗುಣಧರ್ಮಗಳನ್ನು ನೋಡ್ತಾರೆ. ಅಂದ್ರೆ ಆ ಮಣ್ಣಿನ ಕಲ್ಲರ್ ಇರ್ಬೋದು, ಅಥವಾ ಆ ಜೇಡಿ ಕಣಗಳ ಎಷ್ಟಿದೆ, ಜೇಡಿ ಕಣ ಎಷ್ಟಿದೆ ಅನ್ನೋದ್ರದ್ದಿರ್ಬೋದು, ಬಿಗಿ ಆಗುತ್ತಾ ಇಲ್ವಾ, ಆಳ ಎಷ್ಟಿದೆ, ಆ ರೀತಿ ವಿವಿಧ ಸ್ಟ್ರಕ್ಚರ್ ಅಂದ್ರೆ ರಚನೆ ಹೇಗಿದೆ, ಅದರ ಆಧಾರದ ಮೇಲೆ ಏನ್ ಮಾಡ್ತಾರೆ, ಆ ಮಣ್ಣು ಯಾವ ಬೆಳೆಗೆ ಸೂಕ್ತನ ಅಲ್ವಾ. ಈಗ ಅಡಿಕೆ ಬೆಳೀಲಿಕ್ಕೆ ಹೇಳ್ತಾರೆ ಜಂಬಿಟಿಕೆ ಮಣ್ಣು ಬೇಕು ಅಂತ, ಕೆಂಪು ಜಂಬಿಟಿಕೆ ಮಣ್ಣು ಸೂಕ್ತ ಅಂತ. ಆದ್ರೆ ನಾವು ಹೇಳಿದ ಪ್ರಕಾರ ಏನು ರೈತರು ಮಾಡೋದು ಕಡಿಮೆ, ಆದ್ರೂ ಆ ನಿರ್ದಿಷ್ಟವಾದ ಬೆಳೆಗೆ ತನ್ನದೇ ಆದ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಅದಕ್ಕೆ ಆದಂತಹ ಒಂದು ಮಣ್ಣಿನ ಅವಶ್ಯಕತೆ ಇರುತ್ತೆ. ಅದರ ಆಧಾರದ ಮೇಲೆ ಏನ್ ಮಾಡ್ತಾರೆ, ಮಣ್ಣಿನ ಭೌತಿಕ ಗುಣಧರ್ಮಗಳನ್ನ ಏನ್ ನೋಡಿರ್ತಾರೋ ಅದ್ರ ಆಧಾರದ ಮೇಲೆ ಈ ಬೆಳೆಗೆ ಈ ಮಣ್ಣು ಸೂಕ್ತನ ಅಲ್ವಾ ಅನ್ನೋದನ್ನು ಸಹ ಆ ಮಾಹಿತಿ ಚೀಟಿಯಲ್ಲೇ ಕೊಟ್ಟಿರ್ತಾರೆ. ನಿಮ್ಮ ಮಣ್ಣು ಯಾವ ಬೆಳೆಗೆ ಸೂಕ್ತ ಆಗುತ್ತೆ ಅನ್ನೋದು ಸಹ ಅದ್ರಲ್ಲಿ ಕೊಟ್ಟಿರ್ತಾರೆ. ಒಂದು ಭೌತಿಕ ಗುಣಧರ್ಮನೂ ಕೊಟ್ಟಿರ್ತಾರೆ, ರಾಸಾಯನಿಕ ಗುಣಧರ್ಮ ಕೊಟ್ಟಿರ್ತಾರೆ, ಆ ಮಣ್ಣಿನ ಸೂಕ್ತತೆನೂ ಸಹ ಈ ಮಣ್ಣಿನ ಆರೋಗ್ಯ ಚೀಟಿಯಲ್ಲಿ ಕೊಟ್ಟಿರ್ತಾರೆ. ಜೊತೆಗೆ ನೀವು ಬೆಳೆಯುವಂತ ಬೆಳೆಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳನ್ನ ಬಳಸ್ಬೇಕು, ಯಾವಾಗ ಯಾವಾಗ ಬಳಸ್ಬೇಕು ಅನ್ನೋದು ಸಹ ಈ ಮಾಹಿತಿ ಚೀಟಿಯಲ್ಲಿ ನಿಮಗೆ ಮಾಹಿತಿ ಇರುತ್ತೆ. ಆದ್ರಿಂದ ಪ್ರತಿಯೊಬ್ರು ಮಣ್ಣು ಪರೀಕ್ಷೆ ಮಾಡಿಸ್ಕೊಳ್ಳಿ, ಅದರ ಆಧಾರದ ಮೇಲೆ ನೀವು ಯಾವುದೇ ರಸಗೊಬ್ಬರಗಳನ್ನ ಬಳಸಿ ಅಂತ ತಿಳಿಸಿ. ಈ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಸುಮಾರು ಮಣ್ಣಿನ ಗುಣಧರ್ಮಗಳಂತ ಹೇಳಿದ್ನಲ್ಲ ಆಗ್ಲೇ, ಒಂದು ರಾಸಾಯನಿಕ ಗುಣಧರ್ಮಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಕೊಟ್ಟಿದ್ರು. ಒಂದು ಹದಿಮೂರರಿಂದ ಹದಿನಾಲ್ಕು ಪ್ಯಾರಾಮೀಟರ್ಸ್ನ ನಾವು ಈ ಮಣ್ಣು ಪರೀಕ್ಷಾ ಕೇಂದ್ರದಲ್ಲಿ ಮಾಡ್ತೇವೆ. ನ ಪ್ರತಿನಿತ್ಯ ಏನ್ ಹೇಳ್ಬೇಕಂದ್ರೆ ಆಗ್ಲೇ ಹೇಳ್ದಾಗೆ ಡ್ರಿಪ್ಪಿಗೆ ಬಳಸೋರ್ನ ಬಿಟ್ಟು ಆಸಕ್ತಿ ಉಳ್ಳ ರೈತರು, ಅಂದ್ರೆ ಮಣ್ಣಿನ ಆರೋಗ್ಯದ ಬಗ್ಗೆ ತಿಳ್ಕೊಳ್ಳೋಕೆ ಬರ್ತಕ್ಕಂಥ ರೈತರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ಸುಮಾರು ದಿನಕ್ಕೆ ಇಲ್ಲ ಅಂತಂದ್ರು ಒಂದು ಏಳರಿಂದ ಎಂಟು ಮಣ್ಣು ಪರೀಕ್ಷೆಗಂತೂ ಬಂದೇ ಬರ್ತಾರೆ. ಆಸಕ್ತಿ ಉಳ್ಳ ರೈತರು ಮಣ್ಣು ಪರೀಕ್ಷೆಗೆ ಬಂದೇ ಬರ್ತಾರೆ. ಆಗ್ಲೇ ಹೇಳ್ದಾಗ ಹದಿಮೂರರಿಂದ ಹದಿನಾಲ್ಕು ಪ್ಯಾರಾಮೀ ಅವರ ಆಸಕ್ತಿಗೆ ಅನುಗುಣವಾಗಿ ನಾವು ಹದಿಮೂರರಿಂದ ಹದಿನಾಲ್ಕು ಪ್ಯಾರಾಮೀಟರ್ಸ್ ಏನಿರುತ್ತೆ ಮಣ್ಣಿನ ರಸಸಾರ ರಾಸಾಯನಿಕ ಗುಣಧರ್ಮಗಳಲ್ಲಿ ಅಷ್ಟು ಪರೀಕ್ಷೆಗಳನ್ನ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ನಾವು ಮಾಡ್ತೇವೆ. ಆ ಅದಕ್ಕೆ ತಕ್ಕನಾಗೆ ನಮ್ಮ ಇಲ್ಲಿ ಯಾವುದೇ ರೀತಿ ಫ್ರೀಯಾಗಿ ನಾವು ಮಣ್ಣು ಪರೀಕ್ಷೆ ಮಾಡೋದಿಲ್ಲ. ಏನ್ ಮಾಡ್ತೀವಿ, ಅವರ ಅವಶ್ಯಕತೆಗೆ ಅನುಗುಣವಾಗಿ ಆ ಮಣ್ಣು ಪರೀಕ್ಷೆ ಮಾಡೋದ್ರಿಂದ ಅದಕ್ಕೆ ತಕ್ಕನಾದ ಆ ರೇಟನ್ನ ನಾವು ಫಿಕ್ಸ್ ಮಾಡಿದೀವಿ. ಆಗ್ಲೇ ಹೇಳಿದಾಗೆ ಡ್ರಿಪ್ಪುಗೆ ಮಾಡಿಸುವಂಥವ್ರಿಗೆ ರಸಸಾರ, ಆ ಇಂಗಾಲ ಮತ್ತೆ ಪ್ರಧಾನ ಪೋಷಕಾಂಶಗಳ ಪ್ರಮಾಣ ಅಷ್ಟೇ ತಿಳಿಸುವಾಗ ಅವರಿಗೆ ಓನ್ಲಿ ಒನ್ ಫಿಫ್ಟಿ ರುಪೀಸ್ ಅಷ್ಟು ಚಾರ್ಜ್ ಮಾಡ್ತೀವಿ. ಉಳಿದಂತೆ ಎಲ್ಲಾ ಪೋಷಕಾಂಶಗಳನ್ನ ನೋಡ್ಬೇಕು ಅಂತಂದ್ರೆ ಐನೂರ ಐವತ್ತು ರೂಪಾಯಿ ತನಕ ಪ್ರತಿ ಮಣ್ಣು ಮಾದರಿಗೆ ನಾವು ಈ ಪರೀಕ್ಷಾ ಕೇಂದ್ರದಲ್ಲಿ ನಾವು ನಾಮಿನಲ್ ಚಾರ್ಜ್ ಆಗಿ ಅವರಿಗೆ ಚಾರ್ಜ್ ಮಾಡ್ತೇವೆ. ಇದ್ರ ಜೊತೆಗೆ ಈ ಮಣ್ಣು ಪರೀಕ್ಷೆ ಒಂದೇ ಅಲ್ಲ, ಇದ್ರ ಜೊತೆಗೆ ಇವಾಗೆಲ್ಲ ಕೃಷಿ ಸುಣ್ಣ, ಈ ಕಡೆಗೆಲ್ಲ ಮಲೆನಾಡು ಆಗಿರೋದ್ರಿಂದ ಯಥೇಚ್ಛವಾಗಿ ಕೃಷಿ ಸುಣ್ಣನ ಬಳಸ್ತಾರೆ. ಅದ್ರನ್ನ ಕ್ವಾಲಿಟಿನ ತಿಳ್ಕೊಳ್ಳೋಕ್ಕೂ ಸಹ ಸುಮಾರು ಸುಣ್ಣದ ಆ ಮಾದರಿಗಳನ್ನ ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ತಂದು ಕೊಡ್ತಾರೆ. ನಾವು ಇಲ್ಲಿ ಮಣ್ಣು ಮಾದರಿ ಜೊತೆಗೆ ಆ ಸುಣ್ಣದ ಗುಣಮಟ್ಟ ನೋಡುವಂತ ಕಾರ್ಯನೂ ಸಹ ಮಾಡ್ತೇವೆ. ಆ ಮಣ್ ಆ ಸುಣ್ಣದ ಗುಣಮಟ್ಟದ ಜೊತೆಗೆ ಈ ಮೆನ್ಯೂರ್ ಸ್ಯಾಂಪಲ್, ಈಗ ಕೆಲವ್ರು ನೋಡಿರ್ತೀವಿ ಆ ಆರ್ಗ್ಯಾನಿಕ್ಸ್ ಈ ಆರ್ಗ್ಯಾನಿಕ್ಸ್ ಅಂತ ಕೆಲವು ಆ ಸಾವಯವ ಪದಾರ್ಥಗಳನ್ನ ಮಾರ್ಕೆಟ್ ಅಲ್ಲಿ ಮಾರ್ತಿರ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಅದ್ರ ಮೇಲೆ ಅವ್ರನ್ನಾರ ಅವ್ರಿಗೆ ಸಂದೇಹ ಆದಾಗ ಅಂತಹ ಸಾವಯವ ಗೊಬ್ಬರಗಳನ್ನು ಸಹ ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ತಂದು ಕೊಡ್ತಾರೆ. ಅದ್ರ ಗುಣಧರ್ಮದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಆ ಸಾವಯವ ಗೊಬ್ಬರಗಳನ್ನ ಪರೀಕ್ಷೆನ ಅಥವಾ ವಿಶ್ಲೇಷಣೆಯನ್ನು ಸಹ ನಮ್ಮ ಮಣ್ಣು ಪರೀಕ್ಷಾ ಕೇಂದ್ರದಲ್ಲಿ ನಾವು ಮಾಡ್ಕೊಡ್ತೇವೆ. ಜೊತೆಗೆ ಆ ಪ್ಲಾಂಟ್ ಅನಾಲಿಸಿಸ್ ಅಂದ್ರೆ ಸಸ್ಯ ಎಲೆಗಳ ಆ ವಿಶ್ಲೇಷಣೆಯನ್ನು ಸಹ ನಮ್ಮ ಈ ಪರೀಕ್ಷಾ ಕೇಂದ್ರದಲ್ಲಿ ನಾವು ಮಾಡ್ಕೊಡ್ತೀವಿ. ಅದಕ್ಕೆ ಆದಂತಹ ಫೆಸಿಲಿಟೀಸ್ ಸಹ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಇರೋದ್ರಿಂದ ಆ ಪರೀಕ್ಷೆಗಳನ್ನು ಸಹ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ನಾವು ಮಾಡ್ತೀವಿ. ಆಗ್ಲೇ ಹೇಳ್ದಾಗೆ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಮಣ್ಣು ಪರೀಕ್ಷೆ ಮಾಡ್ತೀವಿ, ಸುಣ್ಣದ ಗುಣಮಟ್ಟ ನೋಡ್ತೀವಿ, ಅದ್ರ ಜೊತೆಗೆ ಸಸ್ಯ ಎಲೆಗಳ ವಿಶ್ಲೇಷಣೆಯನ್ನು ಸಹ ಮಾಡ್ತೀವಿ ಅಂತ ಹೇಳಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಯಥೇಚ್ಛವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ನೀರಿನ ಗುಣಮಟ್ಟ ತಿಳ್ಕೊಳ್ಳುವಂತ ಆಸಕ್ತಿ ಜಾಸ್ತಿ ಆಗಿದೆ. ಯಾಕಪ್ಪ ಬೇಕು ಈ ನೀರಿನ ಗುಣಮಟ್ಟ ಅಂತಂದ್ರೆ, ಹೆಚ್ಚಿಗೆ ನಾವು ರಾಸಾಯನಿಕಗಳನ್ನ ಬಳಸೋದ್ರಿಂದ ಆಗ್ತ ಏನಾಗ್ತದೆ, ಅದ್ರಲ್ಲಿರ್ತಕ್ಕಂಥ ಉಪ್ಪಿನ ಅಂಶಗಳೆಲ್ಲ ಹೋಗಿ ಕೆಳಗಡೆ ಇರ್ತಕ್ಕಂಥ ಬೋರ್ವೆಲ್ ವಾಟರ್ಗಳಿಗೆ ಅಂತರ್ಜಲ ಅಂತ ಏನ್ ಹೇಳ್ತೀವಿ, ಅಂತರ್ಜಲದಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗ್ತಾರೆ. ಆ ಇದರಿಂದ ಏನಾಗತ್ತೆ, ಆ ನೀರನ್ನ ನಾವು ಮತ್ತೆ ಪಂಪ್ ಮಾಡ್ಕೊಂಡು ನಮ್ಮ ಭೂಮಿಗೆ ಬಳಸ್ತಾ ಇದ್ರೆ ಏನಾಗತ್ತೆ, ಮಣ್ಣಿನ ಆರೋಗ್ಯ ಹದಗೆಡುತ್ತೆ. ಮಣ್ಣಿನ ಆರೋಗ್ಯ ಹದಗೆಡುತ್ತದೆ. ಈ ಡ್ರಿಪ್ಪು ಇದು ಎಲ್ಲ ಬಳಸೋದ್ರ ಅವರ ಆ ಇನ್ಸ್ಟ್ರೂಮೆಂಟ್ಸ್ಗಳು ಏನ್ ಇಟ್ಕೊಂಡಿರ್ತಾರೋ ಅದ್ರ ಕ್ವಾಲಿಟಿ ಏನಾಗ್ತದೆ, ಹಾಳಾಗ್ತಾ ಹೋಗುತ್ತೆ. ಬೆಳೆಗಳಿಗೂ ಹಾನಿ ಆಗ್ತದೆ, ಮಣ್ಣು ಹಾನಿ ಆಗ್ತದೆ, ಜೊತೆಗೆ ಆ ಬಳಸ್ತಕ್ಕಂಥ ಉಪಕರಣಗಳಿಗೂ ಸಹ ಹಾನಿಯಾಗೋದ್ರಿಂದ ಪ್ರತಿಯೊಬ್ಬ ರೈತರನ್ನು ಸಹ ಇತ್ತೀಚಿನ ದಿನಗಳಲ್ಲಿ ನೀರಿನ ಪರೀಕ್ಷೆ ಮಾಡಿಸ್ತಾರೆ. ಆ ನೀರಿನ ಪರೀಕ್ಷೆ ಮಾಡಿಸ್ಬೇಕಾದ್ರೆ ಏನ್ ಮಾಡ್ತಾರೆ ಅಂತಂದ್ರೆ, ಆ ನಾವು ಒಂದು ಮಣ್ ನೀರಿನ ಮಾದರಿ ತೆಗಿಬೇಕಾದ್ರೆ ಒಂದು ಹದಿನೈದರಿಂದ ಮೂವತ್ತು ನಿಮಿಷ ಪಂಪ್ ಸೆಟ್ನ ರನ್ ಮಾಡಿ ತದನಂತರ ಒಂದು ಲೀಟರ್ ನೀರಿನ ಬಾಟ್ಲು, ಅಂದ್ರೆ ಟ್ರಾನ್ಸ್ಪರೆಂಟ್ ಇರ್ತಕ್ಕಂಥ ಬಾಟಲ್ಗಳು, ಈ ಪೆಪ್ಸಿ ಬಾಟ್ಲು ಅಥವಾ ಕೊಕೊ ಕೋಲಾ ಬಾಟ್ಲು, ಆ ರೀತಿ ಯಾವುದೇ ರೀತಿ ಈ ಬಿವರೇಜಸ್ ಬಾಟಲ್ಗಳನ್ನ ಬಳಸ್ತಾನೆ ಗಾಜಿಂದು ಅಥವಾ ಟ್ರಾನ್ಸ್ಪರೆಂಟ್ ಇರ್ತಕ್ಕಂಥ ಬಾಟಲ್ಗಳಲ್ಲಿ ಪಂಪ್ ಸೆಟ್ನ ಒಂದು ಹದಿನೈದು ನಿಮಿಷ ರನ್ ಮಾಡಿ ತದನಂತರ ಆ ಪಂಪ್ ಸೆಟ್ ರನ್ ಆದ್ಮೇಲೆ ಒಂದು ಲೀಟರ್ ಬಾಟ್ಲಲ್ಲಿ ನೀರಿಗೆ ಯಾವುದೇ ರೀತಿಯ ಗಾಳಿ ಹೋಗದ ರೀತಿಯಲ್ಲಿ ನೀರನ್ನ ಕಲೆಕ್ಟ್ ಮಾಡ್ಕೊಂಡು ಯಾವ್ದಾದ್ರು ಪರೀಕ್ಷಾ ಕೇಂದ್ರಕ್ಕೆ ತಂದು ಕೊಡಿ ಅಂತ ಹೇಳ್ತೀವಿ. ಇಲ್ಲಿಗೂ ಸಹ ಅದೇ ರೀತಿ ನೀರಿನ ಬಾಟ್ಲಲ್ಲಿ ನೀರನ್ನ ಕಲೆಕ್ಟ್ ಮಾಡ್ಕೊಂಡು ತಂದು ಕೊಡ್ತಾರೆ. ಅವರು ತಂದು ಕೊಟ್ಟ ಒಂದು ದಿನದಲ್ಲೇ ನಾವು ಆ ನೀರಿನ ಮಾದರಿನ ವಿಶ್ಲೇಷಣೆಯನ್ನ ಮಾಡ್ತೀವಿ. ನಾವು ಈ ಪರೀಕ್ಷಾ ಕೇಂದ್ರದಲ್ಲಿ ಏನ್ ನೋಡ್ತೇವೆ ಅಂತಂದ್ರೆ, ಆಗ್ಲೇ ಹೇಳಿದ್ರೆ ರಸಸಾರ ನೋಡ್ತೇವೆ, ಅದ್ರಲ್ಲಿರ್ತಕ್ಕಂಥ ಉಪ್ಪಿನ ಅಂಶ ಅಂದ್ರೆ ಟೋಟಲ್ ಡಿಸಾಲ್ವ್ ಸಾಲ್ಟ್ಸ್ ಅಂತ ಏನ್ ಹೇಳ್ತೀವಿ, ಆ ಉಪ್ಪಿನ ಅಂಶನ ಈ ಪರೀಕ್ಷಾ ಕೇಂದ್ರದಲ್ಲಿ ನೋಡ್ತೀವಿ. ಜೊತೆಗೆ ಹಾರ್ಡ್ನೆಸ್ ಇರ್ತಕ್ಕಂಥದ್ದು, ಕ್ಯಾಟಯನ್ಸ್ ಅಂತ ಕ್ಯಾಲ್ಸಿಯಂ ಇರ್ಬೋದು, ಮೆಗ್ನೀಷಿಯಂ ಇರ್ಬೋದು, ಸೋಡಿಯಂ ಅಂಶ ಇರ್ಬೋದು, ಆ ನೆಗೆಟಿವ್ ಅಯನ್ಸ್ ಅಂತಂದ್ರೆ ಕ್ಲೋರೈಡ್, ಸಲ್ಫೈಟ್ಸ್, ಬೋರಾನ್ ಕಂಟೆಂಟ್, ಈ ರೀತಿ ವಿವಿಧ ಆ ಕ್ಯಾಟಯನ್ಸ್ ಮತ್ತು ಆನಯನ್ಸ್ ಪ್ರಮಾಣಗಳನ್ನ ನೋಡ್ತೇವೆ. ಅದರ ಆಧಾರ ಮೇಲೆ R S C S A R ಅಂತ ಹೇಳ್ತೀವಿ. ರೆಸಿಡಿಯಲ್ ಸೋಡಿಯಂ ಕಾರ್ಬೊನೇಟ್ ಪರ್ಸೆಂಟೇಜ್ ಎಷ್ಟಿದೆ, ಸೋಡಿಯಂ ಅಬ್ಸಾರ್ಪ್ಷನ್ ರೇಷಿಯೋ ಎಷ್ಟಿದೆ ಅನ್ನೋ ಆಧಾರದ ಮೇಲೆ ಆ ಮಣ್ಣಿನ ಆ, ಇದು ಆ ನೀರಿನ ಗುಣಮಟ್ಟವನ್ನ ಈ ನೀರು ಆ, ವ್ಯವಸಾಯಕ್ಕೆ ಬಳಸಲು ಸೂಕ್ತನ ಅಲ್ವಾ ಅನ್ನೋದನ್ನ ನಾವು ಆ ರೈತರಿಗೆ ತಿಳಿಸ್ಕೊಡ್ತೀವಿ. ಆ ರೀತಿ ಏನಾದ್ರು ತೊಂದರೆ ಇದ್ರೆ ಅದಕ್ಕೆ ಬೇಕಾದ ಸೂಕ್ತವಾದ ಆ ಮ್ಯಾನೇಜ್ಮೆಂಟ್ ಏನೇನ್ ಮಾಡ್ಕೋಬಹುದು, ಹಸಿರೆಲೆ ಗೊಬ್ಬರ ಹಾಕೋದು, ಆ ನೀರಿನ ಜೊತೆಗೆ ನಿಮ್ಗೆ ಯಾವ್ದಾದ್ರು ನಿಮ್ಗೆ ಕೆರೆ ನೀರು ಆ ನೀರು ಇದ್ರೆ ಆ ನೀರ್ ಜೊತೆ ಆ ನೀರನ್ನ ಈ ಸಲ ನಾವು ಬೋರ್ವೆಲ್ ನೀರು ಕೊಟ್ವಿ ಅಂದ್ರೆ ನೆಕ್ಸ್ಟ್ ಕೆರೆ ನೀರು ಬಳಸಿ ಅಥವಾ ಕಾಲುವೆ ನೀರು ಬಳಸಿ, ಈ ರೀತಿಯಾದಂತ ಸೂಕ್ತ ಆ ಸಲಹೆಗಳನ್ನ ನಾವು ಆ ರೈತರಿಗೆ ನೀಡಿ ಆ ಅದ್ರ ಪ್ರಕಾರ ನೀವು ಬಳಸಿದ್ರೆ ನಿಮ್ಮ ಮಣ್ಣಿನ ಆರೋಗ್ಯನೂ ನಿಮ್ಮ ಬೆಳೆ ಆರೋಗ್ಯನೂ ಎರಡನ್ನೂ ಕಾಪಾಡ್ಕೋಬಹುದು ಅಂತ ಅವ್ರಿಗೆ ತಿಳಿಸಿ ಮಾಹಿತಿ ಕೊಟ್ಟು ಕಳಿಸ್ತೀವಿ ಸರ್.